ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಚುನಾವಣೆ ಗ್ರೌಂಡ್ ಲೆವೆಲ್ನಲ್ಲಿ ಸ್ಟಾರ್ಟ್ ಆಗಿದೆ. ಇಲ್ಲಿಯ ವಿಶೇಷ ಅಂದ್ರೆ ಡಾಕ್ಟರ್ CN Manjunath ಅವರು ಈ ಬಾರಿ ಅಖಾಡಕ್ಕೆ ಇಳಿದಿದ್ದಾರೆ. ಈ ದಿನ ಅವರು ಪ್ರಚಾರ ಕಾರ್ಯವನ್ನ ನಡೆಸಿದ್ರು. ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದವರು, ಈ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ, ಹೋದ ಕಡೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಎಂದು ಹೇಳಿದ್ರು. ಪ್ರತಿದಿನ ಆಸ್ಪತ್ರೆಯಲ್ಲಿಯೇ ಜನತಾ ದರ್ಶನ ಮಾಡ್ತಾ ಇದ್ದೆ, ಇದೇನು ನನಗೆ ಹೊಸದಲ್ಲ ಎಂದು ಹೇಳಿದ್ರು.
ವಿಧಾನಸಭಾ ಕ್ಷೇತ್ರ ಅಂದ್ರೆ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲೂ ಇವತ್ತು ಚುನಾವಣೆ ಗ್ರೌಂಡ್ ಲೆವೆಲ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಬೂತ್ ಮಟ್ಟದಲ್ಲಿ ಈಗ ಎಲ್ಲ ನಮ್ಮ ಪ್ರಚಾರ ಪ್ರಾರಂಭ ಆಗಿದೆ, ಉತ್ತಮವಾಗಿ ನಡೀತಾ ಇದೆ.
ಸರ್, ನಿಮ್ಮ ಪರ ವೈದ್ಯರುಗಳು ಕೂಡ ಇಂಡಿವಿಜುವಲ್ ಆಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು, ಅಂದ್ರೆ ತಮ್ಗೆ ಆತ್ಮೀಯರಿರುವಂತವ್ರು.
ಹೌದು, ಯಾಕೆಂದ್ರೆ ನನಗೆ ಗೊತ್ತಿರೋರು, ಆತ್ಮೀಯರು, ಇವನ್ ನನಗೆ ಅಷ್ಟು ಪರಿಚಯ ಇಲ್ಲದೆ ಇದ್ದವರು ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಅಂದ್ರೆ ಏನಾಗಿದೆ, ನನ್ನ ದೀರ್ಘ 35 ವರ್ಷದ ಈ ವೃತ್ತಿಯಲ್ಲಿ ಹಲವಾರು ನನಗ್ ಜ್ಞಾಪಕ ಇರಲ್ಲ, ಅವ್ರಿಗೆ ಜ್ಞಾಪಕ ಇರುತ್ತೆ. ನಾವು ಅವ್ರಿಗೆಲ್ಲ ಟೀಚ್ ಮಾಡಿರ್ತೀವಿ, ಅವ್ರಿಗೆ ಸಲಹೆ ಕೊಟ್ಟಿರ್ತೀವಿ, ಅವ್ರ ರೋಗಿಗಳನ್ನ ನಾವು ನೋಡಿರ್ತೀವಿ. ಸೊ ಹೀಗಾಗಿ ನಮ್ಮ ಮೇಲೆ ಒಂದು ಅಭಿಮಾನ ಕೂಡ ಇರುತ್ತೆ, ಒಂದು ಗೌರವ ಕೂಡ ಇರುತ್ತೆ. ಆ ಇದರಲ್ಲಿ ಮಾಡ್ತಾ ಇದ್ದಾರೆ.
8 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಓಡಾಡಿದಿರಿ ಸರ್, ಮತದಾರರ ನಾಡಿಮಿಡಿತ ನೋಡಿದಿರಿ, ಏನ್ ಅನ್ನಿಸ್ತಿದೆ ಸರ್ ನಾಡಿಮಿಡಿತ?
ಒಳ್ಳೆ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಜನರು ನಮ್ಗೆ ಆಶೀರ್ವಾದ ಮಾಡುವ ಮೂಡಲ್ಲಿದ್ದಾರೆ. ಸೊ ಒಳ್ಳೇದಾಗುತ್ತೆ.
ಸರ್, ಇತ್ತೀಚೆಗೆ ಗಮನಿಸಬಹುದು, ತಮ್ಮನ್ನ ವೈಟ್ ಕಾಲರ್ ರಾಜಕಾರಣಿ ಅದು ಇದು ಅಂತೆಲ್ಲ ನಿಂದಿಸ್ತಿದ್ರು. ಅಂದ್ರೆ ಸಿಎಂ ಕೂಡ ಸೈಲೆಂಟ್ ಆಗಿದ್ದಾರೆ, ಎಲ್ಲರೂ ಕೂಡ ತಮ್ಮ ಬಗ್ಗೆ ಮಾತಾಡೋದನ್ನೇ ಚರ್ಚೆ ಮಾಡೋದನ್ನೇ ಬಿಟ್ಟಿದ್ದಾರೆ ಅನ್ನೋದು.
ನನಗೆ ಅದೊಂದು ಅರ್ಥ ಆಗಲ್ಲ. ಒಟ್ನಲ್ಲಿ ನಾನು ಹೆಚ್ಚು ಜನಸಂಪರ್ಕದಲ್ಲೇ ಇದ್ದೇನೆ. ಈಗ ಅಂತ ಅಲ್ಲ, ನನ್ನ ವೃತ್ತಿ ಜೀವನದ ಉದ್ದಕ್ಕೂ ಪ್ರತಿದಿನ ನಾನು ಎಷ್ಟು ಸುಮಾರು 2,000 ರಿಂದ 3,000 ಜನ ರೋಗಿಗಳು ಮತ್ತು ಅವರ ಪೋಷಕರ ಜೊತೆ ಸಂಪರ್ಕದಲ್ಲೇ ಇದ್ದೇನೆ. ನಾನು ಯಾವಾಗ್ಲೂ ಜನಸಾಮಾನ್ಯರ ಜೊತೆಯಲ್ಲೇ ಇದ್ದೇನೆ. ಈಗ ರಾಜಕೀಯಕ್ಕೆ ಬಂದ ಮೇಲಲ್ಲ, ಇವನ್ ಅದಕ್ಕೆ ಬರೋದಕ್ಕೆ ಮೊದಲು ಕೂಡ ಯಾವಾಗ್ಲೂ ಅಷ್ಟೇ ಬಡವರು, ರೈತರು ಅವರ ಒಡನಾಟದಲ್ಲೇ ಜಾಸ್ತಿ ಇದ್ದೇನೆ ನಾನು. ನಾನು ಪ್ರತಿದಿನ ಆಸ್ಪತ್ರೆನಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದ್ದೆ, ಅವ್ರನ್ನ ಮಾತಾಡಿಸ್ತಾ ಇದ್ದೆ. ಸೊ ಅದೇ ಪ್ರತಿದಿನ ಆಸ್ಪತ್ರೆನಲ್ಲೇ ನಂದು ಜನತಾ ದರ್ಶನ.
ಸರ್, ಈಗ ಚನ್ನಪಟ್ಟಣದಲ್ಲಿ, ರಾಮನಗರದಲ್ಲಿ ಎಲ್ಲ ಕಡೆನೂ ಕೂಡ JDS ಮತ್ತು BJP ಯಾರೆಲ್ಲ ಮುಖಂಡರಿದ್ದಾರೆ ಅವರೆಲ್ಲ ಆಪರೇಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಅಷ್ಟೊಂದು ಭಯ ಹುಟ್ಟಿಸಿದೆ.